ಇದ್ರ ಬಗ್ಗೆ ನೀವು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಕೇಳ್ಕೊಂತೀರಿ. ಅವಾಗ ಇಡೀ ರಾಜ್ಯಾದ್ಯಂತ ಇಲ್ಲದೆ ಸರ್ಕಾರ.
ವಿದ್ಯಾರ್ಥಿ ವೇತನ ಬಿಡುಗಡೆ ಹಾಗೂ ಹಾಸ್ಟೆಲ್ ಸೌಲಭ್ಯ ಸುಧಾರಣೆಗಾಗಿ ಎಬಿವಿಪಿ ಹೋರಾಟದ ಕರೆ. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಸಂಸ್ಥೆಯು ರಾಜ್ಯಾದ್ಯಂತ ವಿದ್ಯಾರ್ಥಿ ವೇತನ ಬಿಡುಗಡೆ ಮತ್ತು ಹಾಸ್ಟೆಲ್ಗಳ ಮೂಲಭೂತ ಸೌಲಭ್ಯ ಸುಧಾರಣೆಗಾಗಿ ಹೋರಾಟಕ್ಕೆ ಕರೆಯೊದಗಿಸಿದೆ ಹೋರಾಟಕ್ಕೆ ಕರೆಯೊದಗಿಸಿದೆ. ಶಿಕ್ಷಣವೇ ರಾಷ್ಟ್ರ ನಿರ್ಮಾಣಕ್ಕೆ ಬಲವನ್ನೊದಗಿಸುವ ಆಧಾರಶಿಲೆ ಎಂಬ ತತ್ವದೊಂದಿಗೆ ಗ್ರಾಮೀಣ ಹಾಗೂ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗದಂತೆ ಬೇಕಾದ ಸೌಲಭ್ಯಗಳನ್ನು ಒದಗಿಸಬೇಕು ಎಂಬುದು ಇದರ ಮುಖ್ಯ ಉದ್ದೇಶವಾಗಿದೆ. ವಿದ್ಯಾರ್ಥಿ ವೇತನ, ಹಾಸ್ಟೆಲ್ ಪ್ರವೇಶ, ಆಹಾರದ ಭತ್ಯೆ ಮತ್ತು ಶೈಕ್ಷಣಿಕ ಕಿಟ್ಗಳ ಪೂರೈಕೆ ಮುಂತಾದ ಇಂದಿನ ಬಹುಪಾಲು ಕಲ್ಯಾಣ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳ್ಳುತ್ತಿಲ್ಲ ಎಂಬುದು ವಿದ್ಯಾರ್ಥಿಗಳ ಅಳಲಾಗಿದೆ. ಈ ಕುರಿತು ಚಿಕ್ಕಬಳ್ಳಾಪುರ ತಾಲೂಕು ಆಡಳಿತಾಧಿಕಾರಿ ರಶ್ಮಿಯವರಿಗೆ ಎಬಿವಿಪಿ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಗಿದೆ.
ನಮಸ್ತೆ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಚಿಕ್ಕಬಳ್ಳಾಪುರ ಜಿಲ್ಲೆ ಶಾಖೆ ವತಿಯಿಂದ ಇಂದು ನಡೆದಂತ ಬೃಹತ್ ಪ್ರತಿಭಟನೆ ಒಟ್ಟು ಮೂರು ವಿಷಯ ಕುರಿತಂತೆ ಮಾಡಿದ್ದು ಪ್ರತಿಭಟನೆ. ಒಂದು, ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ ಸರಿಯಾಗಿ ವಿದ್ಯಾರ್ಥಿ ವೇತನ ನಡೀತಾ ಇಲ್ಲ. ಆಮೇಲೆ ಮೂರನೇ ಎರಡನೇದು ಬಸ್ಸಿನ ಸಮಸ್ಯೆಗಳು ಬಹಳಷ್ಟಿದೆ. ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸಮಸ್ಯೆಗಳು ಕೊರತೆಂತಾಗಿದೆ. ಇವತ್ತಿನ ದಿನ ಕಾಲೇಜುಗಳಿಗೆ ಕರೆಕ್ಟಾಗಿ, ಸ್ಕೂಲ್ಗಳಿಗೆ ಕರೆಕ್ಟಾಗಿ ವಿದ್ಯಾರ್ಥಿಗಳು ಸೇರ್ತಾ ಇಲ್ಲ. ಅಟೆಂಡೆನ್ಸ್ ತುಂಬಾ ಶಾರ್ಟೇಜ್ ಆಗ್ತಾ ಇದೆ. ಅವರಿಂದ ಭವಿಷ್ಯ ತುಂಬಾ ಹಾಳಾಗ್ತಾ ಇದೆ. ಇವರು ಕೊಡಂತ ಬಸ್ಗಳ ಸೌಕರ್ಯ, ಶ್ರೀಶಕ್ತಿ ಯೋಜನೆ, ನಾರಿ ಯೋಜನೆ ಅಂತ ಏನೇನೋ ಸಹಕಾರ ಸಂಘಗಳು ಎಲ್ಲ ಮಾಡಿ ಮಾಡಿರೋಂಥ ದಿವಾಳಿ ಸರ್ಕಾರ ಆಗಿದೆ. ಇವತ್ತಿನ ದಿವಾಳಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀರಿ, ನಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಸ್ಕಾಲರ್ಶಿಪ್ ತುಂಬಾ ಅಗತ್ಯ. ವಿದ್ಯಾರ್ಥಿಗಳ ಫೀಸ್ನ ಜಾಸ್ತಿ ಮಾಡಿದ್ದಾರೆ. ಇಂಜಿನಿಯರಿಂಗ್ ಫೀಸ್ ನಲ್ವತ್ತು ಸಾವಿರ ಇದ್ದಿದ್ದು ನಲ್ವತ್ತೈದು ಮಾಡಿದ್ದಾರೆ. ಬಟ್ ಆ ಕಡೆಯಿಂದ ಬರುವಂತ ಪ್ರೊಸೆಸ್ ಏನೂ ಇಲ್ಲ. ನಲ್ವತ್ತು ಸಾವಿರ ಇದ್ದಿದ್ದು ಎಲ್ಲ ನಲ್ವತ್ನಾಲ್ಕು ಸಾವಿರ ಮಾಡಿದ್ರು. ವಿದ್ಯಾರ್ಥಿ ವೇತನ, ರೈತ ನಿಧಿಯನ್ನು ಕಟ್ ಮಾಡಿದ್ದಾರೆ. ಆ, ಕಾರ್ಮಿಕರ ನಿಧಿ ಅಂತೂ ಇಲ್ವೇ ಇಲ್ಲ. ಎಲ್ಲ ತೆಗೆದಾಕಿದ್ದಾರೆ ಈ ಸರ್ಕಾರ ಬಂದಾಗಿಂದ. ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಆಟ ಆಡ್ತಾ ಇರೋದು ರಾಜ್ಯ ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದೀರಿ. ಮೂರನೇ ವಿಷಯ, ಸರಿಯಾಗಿ ಹಾಸ್ಟೆಲ್ಗಳಲ್ಲಿ ಊಟದ ವ್ಯವಸ್ಥೆ ತುಂಬಾ ಸ- ಕಠಿಣವಾಗಿದೆ. ಹಾಸ್ಟೆಲ್ ಇವತ್ತಿನ ದಿನ ವಿದ್ಯಾರ್ಥಿಗಳು ಸೇರ್ಕೋಬೇಕು ಅಂತಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಅದರಲ್ಲೂ ಈಗ ಬರೋಂಥ ಮುಂದಿನ ದಿನಗಳಲ್ಲಿ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಿ ಹಾಸ್ಟೆಲ್ಗಳ ಕೊರತೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲ ನೀಗಿಸ್ಬೇಕು, ಹಾಸ್ಟೆಲ್ಗಳು ಜಾಸ್ತಿ ಆಗ್ಬೇಕು. ಈ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಾಜ್ಯದಂತ ಪ್ರತಿಭಟನೆ ಕೋರಾಗಿದೆ. ಅದೇ ರೀತಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆಗಿದೆ. ಈ ದಿನ ಪ್ರತಿಕ್ರಿಯೆ ಸಲ್ಲಿಸಿ ತಾಲೂಕು ಆಫೀಸ್ಗೆ ಮನವಿ ಸಲ್ಲಿಸಿದ್ದೀರಿ. ನಾಳೆ ದಿನದಲ್ಲಿ ಏನಾದರೂ ಇದನ್ನ ಸಾಲ್ವ್ ಮಾಡಿಲ್ಲ ಅಂತಂದ್ರೆ ನಾಳೆ ದಿನ ರಾಜ್ಯಾದ್ಯಂತ ಕರೆ ಕೊಡ್ತೀರಿ. ಚಿಕ್ಕಬಳ್ಳಾಪುರನ ಒಂದು ದಿನ ಬಂದ್ಗೆ ಕರೆ ಕೊಡೋಕ್ಕಾಗುತ್ತೆ. ಬೋಲೋ ಭಾರತ್ ಮಾತಾ ಕಿ ಜೈ.
ನಿಮ್ಮ ಹೆಸರು ಹೇಳಿ.
ಮುನೀಶ್ವರ್ ಗೌಡ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕ.
ಪ್ರಮುಖ ಬೇಡಿಕೆಗಳು ಹೀಗಿವೆ. ಹಾಸ್ಟೆಲ್ಗಳಿಗೆ ಅರ್ಜಿ ಸಲ್ಲಿಸಿರುವ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನು ತ್ವರಿತಗೊಳಿಸಿ ಪ್ರವೇಶಾತಿ ನೀಡಬೇಕು. ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಸರ್ಕಾರ ನೀಡುವ ಕಿಟ್ಗಳನ್ನು ಕೂಡಲೇ ವಿತರಿಸಬೇಕು. ಪ್ರಸ್ತುತ ಊಟ ಭತ್ಯೆಗಾಗಿ ನೀಡಲಾಗುವ ಸಾವಿರದ ಎಂಟುನೂರ ಐವತ್ತು ಮೊತ್ತವನ್ನು ಹೆಚ್ಚಿಸಬೇಕು. ಹಾಸ್ಟೆಲ್ಗಳ ಸಂಖ್ಯೆ ಹೆಚ್ಚಿಸಲು ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತ ಇಲಾಖೆ ತಕ್ಷಣ ಕ್ರಮ ವಹಿಸಬೇಕು. ಕಳೆದ ವರ್ಷ ಬಾಕಿ ಉಳಿದ ವಿದ್ಯಾರ್ಥಿ ವೇತನವನ್ನ ತಕ್ಷಣವೇ ವಿದ್ಯಾರ್ಥಿಗಳ ಖಾತೆಗಳಿಗೆ ಜಮಾ ಮಾಡಬೇಕು. ಈ ಹೋರಾಟದ ಮೂಲಕ ಸರ್ಕಾರದ ಗಮನ ವಿದ್ಯಾರ್ಥಿಗಳ ಅವಶ್ಯಕತೆಗಳ ಕಡೆಗೆ ಸೆಳೆಯುವುದು ಮತ್ತು ಶೈಕ್ಷಣಿಕ ತಂಡವನ್ನ ನಿಭಾಯಿಸುವ ಬಗೆಗೆ ಹೊಣೆಗಾರಿಕೆಯನ್ನ ನಿರ್ವಹಿಸುವಂತೆ ಒತ್ತಾಯಿಸಲಾಗಿದೆ.
ಇದ್ರ ಬಗ್ಗೆ ನೀವು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಕೇಳ್ಕೊಂತೀರಿ. ಅವಾಗ ಇಡೀ ರಾಜ್ಯದಂತ ಇಲ್ಲಿ ಸರ್ಕಾರ.